ಎಲ್ಲರಿಗೂ ನಮಸ್ಕಾರ, ಬೆಳಗಿನ ವಂದನೆಗಳು. ಈಗ ಗಣಿತದ ಮೂಲ ಕ್ರಿಯೆಗಳು ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರದಲ್ಲಿ ಸರಳ ಸಮಸ್ಯೆಗಳನ್ನು ಬಿಡಿಸಿ ವಿಧಾನವನ್ನು ತಿಳ್ಕೊಂಡಿದ್ದೀವಿ. ಗಣಿತದಲ್ಲಿ ವಿಧಾನ ಮುಖ್ಯ. ವಿಧಾನಗಳನ್ನು ತಿಳ್ಕೊಂಡ್ರೆ ಯಾವ ಪ್ರಮಾಣದ ಯಾವ ಕ್ಲಿಷ್ಟವಾದ ಸಮಸ್ಯೆಗಳನ್ನು ಕೂಡ ಯಾಂತ್ರಿಕವಾಗಿ ಮಾಡ್ತಾ ಹೋದರೆ ಆ ಸಮಸ್ಯೆಗಳು ಪರಿಹಾರವನ್ನು ಕಂಡುಕೊಳ್ತವೆ. ಈಗ ಸಂಖ್ಯೆಗಳಲ್ಲಿ ನಾವು ಆಟ ಆಡ್ತಾ ಇರ್ತೀವಿ, ಆದ್ದರಿಂದ ಲೆಕ್ಕಾಚಾರ ಸುಲಭ ಆಗುತ್ತೆ, ತಕ್ಷಣಕ್ಕೆ ಹೊಳೆಯುತ್ತೆ ಯಾವ ಸಂಖ್ಯೆಗೆ ಏನು ಸಂಬಂಧ ಅಂತ. ಈಗ ನಾವು ಭಾಗಾಕಾರ ಕ್ರಿಯೆಯನ್ನು ಮಾಡಬೇಕಾದ್ರೆ ಅವಿಭಾಜ್ಯ ಸಂಖ್ಯೆ ಎಂದರೇನು ಮತ್ತು ಭಾಗಾಕಾರದ ಪರೀಕ್ಷೆಗಳನ್ನು ಮನಗಂಡಿರಬೇಕು. ಆವಾಗ ಲೆಕ್ಕಾಚಾರದಲ್ಲಿ ಸಮಯ ಅಪವ್ಯಯ ಮಾಡದೆ ಲೆಕ್ಕಾಚಾರವನ್ನು ಸುಲಭವಾಗಿ ಸಂತೋಷವಾಗಿ ಬಿಡಿಸ್ಬೋದು. ಅವಿಭಾಜ್ಯ ಸಂಖ್ಯೆ ಎಂದರೇನು? ಭಾಜ್ಯ ಭಾಗಿಸಲ್ಪಡುವ, ಅವಿಭಾಜ್ಯ ಭಾಗಿಸಲ್ಪಡದ. ಅಂದರೆ ಯಾವುದೇ ಸಂಖ್ಯೆ ಅದೇ ಸಂಖ್ಯೆಯಿಂದ ಅಷ್ಟೇ ಸಲ ಭಾಗಿಸಲ್ಪಡುತ್ತದೆ. ಒಂದು ವಿಶ್ವಸಾಮಾನ್ಯ ಅಪವರ್ತನವಾದ್ದರಿಂದ ಒಂದರಿಂದಲೂ ಎಲ್ಲ ಸಂಖ್ಯೆಗಳು ಭಾಗಿಸಲ್ಪಡ್ತವೆ, ಅವಿಭಾಜ್ಯ ಸಂಖ್ಯೆಗಳು ಭಾಗಿಸಲ್ಪಡ್ತವೆ, ಎಲ್ಲ ಸಂಖ್ಯೆಗಳು ಭಾಗಿಸಲ್ಪಡ್ತವೆ. ಒಂದರಿಂದ ಅಷ್ಟೇ ಸಲ ಭಾಗಿಸಲ್ಪಡ್ತವೆ. ಯಾವುದೇ ಸಂಖ್ಯೆ ಅದೇ ಸಂಖ್ಯೆಯಿಂದ ಒಂದು ಸಲ ಭಾಗಿಸಲ್ಪಡುತ್ತೆ. ಆದ್ದರಿಂದ ಒಂದು ಮತ್ತು ಅದೇ ಸಂಖ್ಯೆಯನ್ನು ಬಿಟ್ಟು ಬೇರೆ ಯಾವ ಸಂಖ್ಯೆಯಿಂದಲೂ ಭಾಗಿಸಲ್ಪಡದ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳು, ಪ್ರೈಮ್ ನಂಬರ್ಸ್ ಅಂತ ಕರಿತೇವೆ. ಉದಾಹರಣೆ ಒಂದು, ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು ಇತ್ಯಾದಿ ಐವತ್ತರೊಳಗೆ ಇರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳನ್ನು ನಾನಿಲ್ಲಿ ಪಟ್ಟಿ ಮಾಡಿದ್ದೀನಿ, ಆ ಉದಾಹರಣೆಯಾಗಿ ಬಳಸ್ಕೊಂಡಿದ್ದೀನಿ. ಮುಂದಕ್ಕೂ ಅವಿಭಾಜ್ಯ ಸಂಖ್ಯೆಗಳಿದೆ. ಆದ್ದರಿಂದ ದೊಡ್ಡ ದೊಡ್ಡ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳ ಅಥವಾ ಯಾವುದರಿಂದನಾದರೂ ಭಾಗವಾಗುತ್ತಾ ಅನ್ನುವ ವಿಷಯಕ್ಕೆ ಗೊಂದಲ ಇಟ್ಕೊಂಡೇ ಇರಬೇಕು ಅಂದರೆ ಭಾಗಾಕಾರದ ಪರೀಕ್ಷೆಗಳನ್ನು ತಿಳ್ಕೋಬೇಕು. ಈಗ ಒಂದೊಂದಾಗಿ ಅವುಗಳನ್ನು ವಿಚಾರ ಮಾಡೋಣ. ಒಂದರಿಂದ ಆಯ್ತಾ ಒಂದರಿಂದ ಎಲ್ಲ ಸಂಖ್ಯೆಗಳು ಅಷ್ಟೇ ಸಲ ಭಾಗಿಸಲ್ಪಡುತ್ತವೆ. ಉದಾಹರಣೆ ಒಂದು, ಎರಡು, ಮೂರು ಇತ್ಯಾದಿ ಸಂಖ್ಯೆಗಳಿದ್ದರೆ ಅವುಗಳ ಛೇದದಲ್ಲಿ ಯಾವ ಸಂಖ್ಯೆಯೂ ಇಲ್ಲ ಅಂದರೆ ಒಂದು ಇದ್ದೇ ಇರುತ್ತೆ. ಅದೇ ಕಾರಣಕ್ಕೆ ಯಾವುದೇ ಸಂಖ್ಯೆ ಒಂದರಿಂದ ಅಷ್ಟೇ ಸಲ ಭಾಗಿಸಲ್ಪಡುವುದು, ಅಷ್ಟೇ ಸಲ ಭಾಗಿಸಲ್ಪಡುವುದು. ಒಂದು ಸಲ, ಒಂದೆರಡ ಎರಡು, ಒಂದು ಮೂರಲ ಮೂರು ಇತ್ಯಾದಿ.
ಛೇದದಿಂದ ಅಂಶವನ್ನು ಭಾಗಿಸ್ಬೇಕು ಯಾವತ್ತು. ಅಂಶ ಭಾಜ್ಯ, ಛೇದ ಭಾಜಕ. ನೋಡಿ ಹೀಗೆ ಒಂದೊಂದು ಒಂದು, ಎರಡು ಬೈ ಒಂದು, ಎರಡನ್ನ ಒಂದಿಂದ ಭಾಗಿಸ್ಬೇಕು, ಮೂರನ್ನ ಒಂದರಿಂದ ಭಾಗಿಸ್ಬೇಕು, ಮೂರು ಒಂದು, ಒಂದು ಮೂರಲ ಮೂರು, ಅಷ್ಟೇ ಸಲ ಭಾಗಿಸಲ್ಪಡ್ತಾರೆ. ಒಂದು ಗುಣಾಕಾರದ ಅನನ್ಯತೆ, ವಿಶ್ವಸಾಮಾನ್ಯ ಅಪವರ್ತನ. ಅದು ಎಲ್ಲ ಪದಗಳಲ್ಲೂ ಎಲ್ಲ ಸಂಖ್ಯೆಗಳಲ್ಲೂ ಅದು ಅಪವರ್ತನವಾಗಿ ಬಂದಿದ್ದೇ ಇರುತ್ತೆ. ಅದಕ್ಕೆ ಮಾಸ ಯಾವ ಯಾವುದೇ ಸಂಖ್ಯೆಗಳಿಗೆ, ಅವಿಭಾಜ್ಯ ಸಂಖ್ಯೆಗಳಿಗೆ ಮಾಸ ಒಂದು. ಯಾವುದೇ ಸಂಖ್ಯೆಯು, ಎರಡನೇ ಪರೀಕ್ಷೆ, ಯಾವುದೇ ಸಂಖ್ಯೆಯು ಅದೇ ಸಂಖ್ಯೆಯಿಂದ ಒಂದು ಸಲ ಭಾಗಿಸಲ್ಪಡುತ್ತದೆ. ಒಂದು ಒಂದರಿಂದ ಒಂದು ಸಲ, ಎರಡು ಒಂದ ಎರಡು, ಮೂರರಿಂದ ಅದೇ ಸಂಖ್ಯೆ ಮೂರರಿಂದ ಒಂದು ಸಲ ಭಾಗಿಸಲ್ಪಡುತ್ತೆ. ನಾಲ್ಕು ನಾಲ್ಕರಿಂದ ಒಂದು ಸಲ, ನಾಲ್ಕು ಒಂದ ನಾಲ್ಕು. ಹಾಗೆ ಎಕ್ಸ್ ಎಕ್ಸ್ನಿಂದ ಒಂದು ಸಲ ಹೋಗುತ್ತೆ, ಎಕ್ಸ್ ಎಕ್ಸ್ ಲಾ. ಭಾಗಾಕಾರದಲ್ಲಿ ಉತ್ತರ ಭಾಗಲಬ್ಧ, ಇಲ್ಲಿ ಭಾಗಲಬ್ಧ ಒಂದೇ ಹೊರತು ಸೊನ್ನೆ ಅಲ್ಲ. ಭಾಗಾಕಾರದಲ್ಲಿ ಉತ್ತರ ಸೊನ್ನೆ ಬರೋದೇ ಇಲ್ಲ. ಇದು ಎರಡನೇ ಪರೀಕ್ಷೆ. ಭಾಗಾಕಾರದ ಪರೀಕ್ಷೆ ಮೂರರಿಂದ ಭಾಗಿಸಲ್ಪಡುವ ಸಂಖ್ಯೆಗಳು ಹೇಗಿರ್ತವೆ, ಆ ಸಂಖ್ಯೆಗಳನ್ನು ಗುರುತಿಸುವುದು ಹೇಗೆ ಅಂದರೆ, ಒಂದು ಸಂಖ್ಯೆಯ ಸ್ಥಾನಾಂಕಗಳ ಮೊತ್ತ ಅಂದರೆ ಬಿಡಿ ಹತ್ತು ನೂರು ಸಾವಿರ ಇತ್ಯಾದಿ ಸ್ಥಾನಾಂಕಗಳಿರ್ತಾವಲ್ಲ, ಆ ಸ್ಥಾನಾಂಕಗಳಲ್ಲಿರುವ ಅಂಕೆಗಳ ಮೊತ್ತವನ್ನು ಕಂಡುಹಿಡಬೇಕು. ಉದಾಹರಣೆ ಸೊನ್ನೆ ಮೂರು, ಆ ಮೊತ್ತವು ಮೂರರಿಂದ ಭಾಗಿಸಲ್ಪಟ್ಟರೆ ಆ ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡ್ತವೆ. ಸೊನ್ನೆ ಮೂರು, ಸೊನ್ನೆ ಪ್ಲಸ್ ಮೂರು ಮೂರು, ಮೂರು ಮೂರಿಂದ ಹೋಗುತ್ತೆ. ಹನ್ನೆರಡು, ಒಂದು ಎರಡು ಮೂರು, ಮೂರು ಮೂರಿಂದ ಹೋಗುತ್ತೆ, ಹನ್ನೆರಡು ಮೂರಿಂದ ಹೋಗುತ್ತೆ. ಹೀಗೆ ಮೂರರ ಅಪವರ್ತ್ಯಗಳೆಲ್ಲ ಸ್ಥಾನಾಂಕಗಳ ಮೊತ್ತವನ್ನು ಹೊಂದಿರ್ತವೆ. ಆ ಮೊತ್ತ ಮೂರಿಂದ ಭಾಗಿಸಲ್ಪಡ್ತದೆ. ಆದ್ದರಿಂದ ಅಂತಹ ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡ್ತವೆ. ಉದಾಹರಣೆ ನೂರಿಪ್ಪತ್ತ್ಮೂರು, ಇದರಲ್ಲಿ ಸ್ಥಾನಾಂಕಗಳು ಒಂದು ಎರಡು ಮೂರು, ಇವುಗಳನ್ನು ಕೂಡಿದರೆ ಒಂದು ಎರಡು ಮೂರು ಮೂರು ಆರು, ಆರು ಮೂರಿಂದ ಹೋಗುತ್ತೆ, ಇದು ಮೂರಿಂದ ಹೋಗುತ್ತೆ. ಒಂದು ಸಂಖ್ಯೆಯನ್ನು ರಚಿಸೋಣ. ಒಂದು ಒಂದು ಎರಡಾಯಿತು. ಮೂರರ ಅಪವರ್ತ್ಯ ಬೇಕು ಅಂದರೆ ಇದಕ್ಕೆ ಎಷ್ಟು ಕೊಡ್ಬೋದು? ಒಂದು ಕೊಡ್ಬೋದು ಅಥವಾ ನಾಲ್ಕು ಕೊಡ್ಬೋದು. ಒಂದು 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 ಮೂರು, ಇದು ಮೂರಿಂದ ಹೋಗುತ್ತೆ. ನೂರ ಹನ್ನೊಂದು ಮೂರಿಂದ ಭಾಗಿಸಲ್ಪಡ್ತದೆ. ಆ ವಿಷಯವನ್ನು ಮನದಟ್ಟು ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಕ್ಷಣಾರ್ಧದಲ್ಲಿ ಅದು ಜ್ಞಾಪಕ ಬಂದ್ಬಿಟ್ರೆ ಆ ಸಂಖ್ಯೆಯನ್ನು ನೋಡಿದ ತಕ್ಷಣ ಅದ್ರ ಸಂಬಂಧ ಗೊತ್ತಾಗಿ ಇದು ಮೂರರ ಅಪವರ್ತ್ಯ, ಮೂರಿಂದ ಭಾಗವಾಗುತ್ತೆ ಅಂತ ತಗೋಬಹುದು. ಸ್ಥಾನಾಂಕಗಳ ಮೊತ್ತವು ಮೂರಿಂದ ಭಾಗವಾದರೆ ಆ ಸಂಖ್ಯೆಗಳು ಮೂರಿಂದ ಭಾಗಿಸಲ್ಪಡ್ತವೆ ತಿಳ್ಕೊಂಡ್ಬಿಟ್ರೆ. ನಾಲ್ಕರಿಂದ ಭಾಗಿಸಲ್ಪಡುವ ಸಂಖ್ಯೆಗಳು ಹೇಗಿರ್ತವೆ ಅಂದರೆ, ಕಡೆಯ ಎರಡು ಅಂಕೆಗಳಿಂದಾದ ಸಂಖ್ಯೆಗಳು ನಾಲ್ಕರಿಂದ ಹೋಗುತ್ತವೆ. ಆವಾಗ ಆ ಸಂಖ್ಯೆಗಳು ನಾಲ್ಕರಿಂದ ಭಾಗಿಸಲ್ಪಡ್ತವೆ. ಕಡೆಯ ಎರಡು ಅಂಕೆಗಳಿಂದಾದ ಸಂಖ್ಯೆಗಳು ನಾಲ್ಕರಿಂದ ಭಾಗಿಸಲ್ಪಟ್ಟರೆ ಆ ಸಂಖ್ಯೆಗಳು ನಾಲ್ಕರಿಂದ ಭಾಗಿಸಲ್ಪಡ್ತವೆ. ಉದಾಹರಣೆ ಸೊನ್ನೆ ನಾಲ್ಕು, ನಾಲ್ಕರಿಂದ ಹೋಗುತ್ತಿದ್ದು. ಈ ಕಡೆ ಸೊನ್ನೆ ಇದ್ದರೆ ಅದಕ್ಕೆ ಬೆಲೆ ಏನಿರಲ್ಲ, ಆ ಕಡೆ ಸೊನ್ನೆ ಇದ್ದರೆ ಹತ್ತು ಪಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಸ್ಥಾನ ಬೆಲೆಯ ಕೋಷ್ಟಕದಲ್ಲಿ ನೀವು ಅದರ ಬೆಲೆಯನ್ನು ತಿಳ್ಕೊಂಡಿದ್ದೀರಿ, ಹತ್ತರ ಆಧಾರ ಸಂಖ್ಯಾ ಪದ್ಧತಿಯಲ್ಲಿ ನೋಡ್ಕೊಂಡಿದ್ದೀರಿ. ಸೊನ್ನೆ ಎಂಟು, ಎರಡು ಸ್ಥಾನಾಂಕಗಳಿಂದಾದ ಸಂಖ್ಯೆ ಎಂಟು, ಇದು ಎಂಟು ನಾಲ್ಕರಿಂದ ಹೋಗುತ್ತೆ. ಇಪ್ಪತ್ತು, ನಾಲ್ಕೈದು ಇಪ್ಪತ್ತು, ಇದು ಅಪವರ್ತ್ಯ ಚಿಕ್ಕದಾಗಿದೆ ಗೊತ್ತಾಗ್ಬಿಡುತ್ತೆ. ಹಾಂ, ಇಪ್ಪತ್ತು ನಾಲ್ಕರಿಂದ ಹೋಗ್ಬಿಡುತ್ತೆ, ಹದಿನಾರು ನಾಲ್ಕರಿಂದ ಹೋಗ್ಬಿಡುತ್ತೆ. ಇದು ಚಿಕ್ಕ ಸಂಖ್ಯೆ ಗೊತ್ತಾಗ್ತವೆ. ಅಪವರ್ತ್ಯಗಳು ನಾಲ್ಕರ ಅಪವರ್ತ್ಯಗಳು, ಯಾವುದೇ ಸಂಖ್ಯೆ ಅಪವರ್ತ್ಯಗಳು ಅಪವರ್ತನಗಳಿಂದ ಹೋಗೇ ಹೋಗ್ತವೆ. ಸಾವಿರದ ಇನ್ನೂರ ಮೂವತ್ತಾರು ಈ ಸಂಖ್ಯೆಯಲ್ಲಿ ಕಡೆಯ ಅಂಕೆಗಳು ಯಾವ್ಯಾವು ಅಂದರೆ ಮೂರು ಆರು ಮೂವತ್ತಾರು ನಾಲ್ಕರಿಂದ ಹೋಗುತ್ತಲ್ಲ, ಇದು ನಾಲ್ಕರಿಂದ ಹೋಗುತ್ತೆ. ನಾಲ್ಕು ಒಂದು ನಾಲ್ಕು ಮೂರು ಹನ್ನೆರಡು, ಹೋಗಲ್ಲ ಸೊನ್ನೆ, ನಾಲ್ಕು ಮೂವತ್ತು ಮೂವತ್ತಾರು ಆಯ್ತಾ? ಅಷ್ಟೇ ನೋಡ್ಬಿಡೋದು. ನಾಲ್ಕರಿಂದ ಹೋಗುತ್ತೆ ಅಂತ ನಾಲ್ಕನ್ನು ತಗೊಳ್ಬೇಕು ಲೆಕ್ಕಾಚಾರಕ್ಕೆ. ಈ ಕ್ಯಾನ್ಸಲೇಷನ್ನು ಲೆಕ್ಕಾಚಾರದಲ್ಲಿ ಅಡಚಣೆ ಆಗಬಾರ್ದು, ಪರೀಕ್ಷೆಗಳು ಬಂದಟ್ಟಾಗಿರ್ಬೇಕು. ಸರಿ ಸಂಖ್ಯೆ ಇದು ನಾಲ್ಕು ಎರಡರಿಂದನೂ ಹೋಗುತ್ತೆ. ಒಂದು ಎರಡು ಮೂರು ಮೂರು ಆರು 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 ಹನ್ನೆರಡು, ಹನ್ನೆರಡು ಮೂರಿಂದ ಹೋಗುತ್ತೆ ಸ್ಥಾನಾಂಕಗಳ ಮೊತ್ತ, ಇದು ಮೂರಿಂದನೂ ಹೋಗುತ್ತೆ. ಸರಿ ಸಂಖ್ಯೆ ಎರಡರಿಂದ ಸ್ಥಾನಾಂಕಗಳ ಮೊತ್ತ ಹನ್ನೆರಡು ಮೂರಿಂದ ಹೋಗುತ್ತೆ, ಇದು ಮೂರಿಂದ ಹೋಗುತ್ತೆ. ಕಡೆ ಎರಡು ಅಂಕೆಗಳಿಂದ ಆದ ಸಂಖ್ಯೆ ಮೂವತ್ತಾರು ನಾಲ್ಕರಿಂದ ಹೋಗುತ್ತೆ, ಆದ್ದರಿಂದ ಈ ಸಂಖ್ಯೆ ನಾಲ್ಕರಿಂದ ಹೋಗುತ್ತೆ. ಒಂದು ಎರಡು ಮೂರು ನಾಲ್ಕರಿಂದ ಹೋಗುತ್ತೆ, ಎಲ್ಲ ಸಂಖ್ಯೆಯಿಂದ ಹೋಗುತ್ತೆ. ನಿಮ್ಗೆ ಯಾವ ದೊಡ್ಡ ಅಪವರ್ತನ ಬೇಕಾದರೆ ತಗೊಂಡು ಕ್ಯಾನ್ಸಲೇಷನ್ ಸುಲಭ ಮಾಡ್ಕೊಂಡು. ಇಲ್ಲಿ ಇನ್ನೊಂದು ಸರಿ ಸಂಖ್ಯೆ ಎರಡರಿಂದ ಹೋಗುತ್ತೆ ಅಂದರೆ ಅದು ಎರಡರಿಂದ ಇದು ಎರಡರಿಂದ ಭಾಗಿಸ್ತಾ ಹೋಗೋದು. ಮುಂದಿನ ಭಾಗಾಕಾರದ ಪರೀಕ್ಷೆ ಯಾವುದೇ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಅಂದರೆ ಒಂದನೇ ಸ್ಥಾನದಲ್ಲಿ ಬಲಗಡೆಯಿಂದ ಸ್ಥಾನಾಂಕಗಳನ್ನು ನಾವು ಲೆಕ್ಕ ಹಾಕ್ತೀವಿ. ಬಿಡಿ ಸ್ಥಾನದಲ್ಲಿ ಐದು ಅಥವಾ ಸೊನ್ನೆ ಇರುವ ಸಂಖ್ಯೆಗಳು ಐದರಿಂದ ಭಾಗಿಸಲ್ಪಡ್ತವೆ. ಈ ಪರೀಕ್ಷೆ ಸುಲಭ. ಐದರ ಅಪವರ್ತ್ಯಗಳು ಐದು, ಹತ್ತು, ಹದಿನೈದು, ಇಪ್ಪತ್ತು, ಸಾವಿರದ ಇನ್ನೂರ ಮೂವತ್ತು, ಸಾವಿರದ ಇನ್ನೂರ ನಲವತ್ತೈದು ಇತ್ಯಾದಿ ಇತ್ಯಾದಿ ಎಲ್ಲವೂ ಕೂಡ ಐದರ ಅಪವರ್ತ್ಯಗಳು. ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದ್ದರೆ ಅದು ಐದರ ಅಪವರ್ತ್ಯ, ಐದು ಇದೆಯಾ ಅದು ಐದರ ಅಪವರ್ತ್ಯ, ಇದು ಐದರ ಅಪವರ್ತ್ಯ, ಇದು ಐದರ ಅಪವರ್ತ್ಯ, ಇದು ಸೊನ್ನೆ ಬಂತ ಐದರ ಅಪವರ್ತ್ಯ, ಐದರಿಂದ ಹೋಗುತ್ತೆ, ಸುಲಭವಾಗಿ ಗುರುತಿಸ್ಬೋದು.
ಎರಡರಿಂದ ಮತ್ತು ಮೂ ಆರರಿಂದ ಭಾಗಿಸಲ್ಪಡುವ ಸಂಖ್ಯೆಗಳ ಪರೀಕ್ಷೆಯನ್ನು ನೋಡುವುದಾದರೆ ಅದು ಸರಿ ಸಂಖ್ಯೆಗಳಾಗಿರಬೇಕು. ಅಂದರೆ ಎರಡರಿಂದ ಭಾಗಿಸಲ್ಪಡಬೇಕು. ಸರಿ ಸಂಖ್ಯೆಗಳು ಎರಡರಿಂದ ಭಾಗಿಸಲ್ಪಡ್ತವೆ ಹಾಗೂ ಮೂರರಿಂದಲೂ ಭಾಗಿಸಲ್ಪಡಬೇಕು. ಅಂತಹ ಸಂಖ್ಯೆಗಳು ಎರಡರಿಂದ ಮೂರರಿಂದ ಭಾಗಿಸಲ್ಪಡುವಂತಹ ಸಂಖ್ಯೆಗಳು ಆರರಿಂದಲೂ ಭಾಗಿಸಲ್ಪಡ್ತವೆ. ನಿಶೇಷವಾಗಿ ಭಾಗಾಕಾರ ಎಲ್ಲ ಭಾಗಿಸ್ಬೋದು, ನಿಶೇಷವಾಗಿ ಭಾಗಿಸಲ್ಪಡ್ತವೆ ಅಂತ ಅರ್ಥ. ಆರರ ಅಪವರ್ತಿಗಳು ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು, ಮೂವತ್ತು, ಮೂವತ್ತಾರು, ನಲವತ್ತೆರಡು ಇತ್ಯಾದಿ ಆರರ ಅಪವರ್ತಿಗಳು ಸರಿ ಸಂಖ್ಯೆಗಳಾಗೇ ಇರ್ತವೆ. ಅವು ಎರಡರಿಂದ ಭಾಗಿಸಲ್ಪಟ್ಟೇ ಪಡ್ತವೆ. ಮೂರರಿಂದ ಪರೀಕ್ಷೆ ಮಾಡ್ಕೋಬೇಕು. ಅದೇ ಸಂಖ್ಯೆ ಮೂರರಿಂದ ಭಾಗಿಸಲ್ಪಡಬೇಕು. ಫಾರ್ ಎಕ್ಸಾಂಪಲ್, ಆರು ಹನ್ನೆರಡರ ಮಧ್ಯೆ ಏಳಿದೆ ಅಂತ ಇಟ್ಕೊಳ್ಳಿ. ಏಳು ಸರಿ ಸಂಖ್ಯೆನಲ್ಲ, ಎರಡರಿಂದ ಹೋಗಲ್ಲ, ಮೂರರಿಂದ ಹೋಗಲ್ಲ. ಆದ್ದರಿಂದ ಇದ್ರ ಪಕ್ಕ ಎರಡಿದ್ದರೆ ಸರಿ ಸಂಖ್ಯೆ ಆಗಿಬಿಡುತ್ತೆ. ಸರಿ ಸಂಖ್ಯೆ ಎರಡರಿಂದ ಹೋಗ್ತಾನೆ, ಹಾಗಾದ್ರೆ ಮೂರರಿಂದ ಹೋಗ್ತಾ ಇದ್ದು ಅಂದರೆ ಅದ್ರ ಪರೀಕ್ಷೆ ಮಾಡಬೇಕು. ಮೂರರ ಪರೀಕ್ಷೆ ಏನು? ಸ್ಥಾನಾಂಕಗಳ ಮೊತ್ತವನ್ನು ಕಂಡುಹಿಡಿಯೋದು. ಏಳು ಪ್ಲಸ್ ಎರಡು ಒಂಬತ್ತು, ಒಂಬತ್ತು ಮೂರಿಂದ ಹೋಗುತ್ತಾ? ಹೋಗುತ್ತೆ. ಆದ್ದರಿಂದ ಎಪ್ಪತ್ತೆರಡು ಮೂರಿಂದ ಹೋಗುತ್ತೆ. ಇದು ಎರಡು ಮತ್ತು ಮೂರಿಂದ ಎರಡರಿಂದ ಹೋಗುತ್ತಾ? ಆರರಿಂದ ಹೋದೇ ಹೋಗುತ್ತೆ. ಹನ್ನೆರಡು ಆರು ಎಪ್ಪತ್ತೆರಡು, ಆರೊಂದು ಆರು, ಆರು ಎರಡು ಹನ್ನೆರಡು, ಹನ್ನೆರಡು ಆವರ್ತಿ ಭಾಗವಾಗುತ್ತೆ. ಎರಡರಿಂದ ಮೂರರಿಂದ ಮತ್ತು ಆರರಿಂದಲೂ ಭಾಗಿಸಲ್ಪಡುತ್ತದೆ. ಇವು ಒಂದರಿಂದ ಆರರವರೆಗೂ ಭಾಗಿಸ್ತಕ್ಕಂಥ ಸಂಖ್ಯೆಗಳು ನಿಶೇಷವಾಗಿ ಭಾಗಿಸಲ್ಪಡ್ತಾವ ಇಲ್ಲವೋ ಅನ್ನೋದನ್ನು ನಿರ್ಧಾರ ಮಾಡಲಿಕ್ಕಾಗ್ತದೆ. ಏಳು ಒಂದು ಮೂಲ ಸಂಖ್ಯೆ. ಆದ್ದರಿಂದ ಏಳರಿಂದ ಭಾಗಿಸಲ್ಪಡುವ ಸಂಖ್ಯೆಗಳು ಇದಾವ ಯಾವುವು ಕಂಡುಹಿಡಿಬೇಕಾದ್ರೆ ನೇರ ಭಾಗಾಕಾರದಿಂದ ಕಂಡುಹಿಡಿಬೇಕು. ಉದಾಹರಣೆ, ಏಳರ ಅಪವರ್ತಿಗಳು ಏಳು, ಹದಿನಾಲ್ಕು, ಇಪ್ಪತ್ತೊಂದು ಇತ್ಯಾದಿ. ಕೆಲವು ಎರಡು ಸ್ಥಾನಾಂಕಗಳು ಮುಗಿಯೋವರೆಗೂ ಏಳರ ಅಪವರ್ತಿಗಳು ನೇರವಾಗಿ ಹೊಡಿತವೆ. ಬೇರೆ ಸಂಖ್ಯೆಯಿಂದ ಭಾಗವಾಗಬಾರ್ದು ಅಂತಲ್ಲ, ಭಾಗವಾಗ್ತವೆ. ಏಳರಿಂದ ಭಾಗಿಸಲ್ಪಡುವ ಸಂಖ್ಯೆಗಳನ್ನು ಪತ್ತೆ ಮಾಡ್ಕೋಬೇಕು ಅಂದರೆ ಈ ಥರ ಮಾಡ್ಕೋಬೇಕು. ಸಂಖ್ಯೆಗಳ ಜೊತೆ ಆಟ ಆಡ್ತಾ ಇದ್ದರೆ ಎಲ್ಲ ಸುಲಭ ಆಗುತ್ತೆ. ಈಗ ಈ ಇತ್ಯಾದಿ ಸಂಖ್ಯೆಗಳು ಏಳರ ಅಪವರ್ತಿಗಳು ಗೊತ್ತಿರುತ್ತೆ, ಭಾಗಿಸ್ತೀವಿ, ಕ್ಯಾನ್ಸಲ್ ಆಗ್ತವೆ. ಅಂಶಚ್ಛೇದ ಎರಡರಲ್ಲೂ ಏಳರ ಅಪವರ್ತಿಗಳಿದ್ದರೆ ಎರಡರಿಂದ ಭಾಗಿಸ್ಬೋದು.
ಇಲ್ಲಾಂದರೆ ಭಾಗಿಸ್ಬೋದು, ಎರಡು ಅಂಕೆಗಳಿಂದ ಎರಡು ಸಲ ಹೊಡಿಬೋದು. ಉದಾಹರಣೆ ಈ ಥರ ನಾನ್ನೂರ ಇಪ್ಪತ್ತಿರುತ್ತೆ, ಇದು ಎರಡರಿಂದ ಭಾಗವಾಗುತ್ತಾ ಇಲ್ಲ ಅಂತ ಪರೀಕ್ಷೆ ಮಾಡಬೇಕು ಅಂದರೆ ಇದು ಐದರಿಂದನೂ ಭಾಗವಾಗುತ್ತೆ. ಸರಿ ಸಂಖ್ಯೆ ಇದು ಎರಡರಿಂದನೂ ಭಾಗವಾಗುತ್ತೆ. ನಾಲ್ಕು ಎರಡು ಆರು ಪ್ಲಸ್ ಸೊನ್ನೆ ಆರು, ಮೂರಿಂದನೂ ಭಾಗವಾಗುತ್ತೆ. ಸ್ಥಾನಾಂಕಗಳ ಮೊತ್ತ ಆರು, ಮೂರಿಂದ ಭಾಗವಾಗುತ್ತೆ, ಇದು ಮೂರಿಂದ ಭಾಗವಾಗುತ್ತೆ. ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ, ಐದರಿಂದನೂ ಭಾಗವಾಗುತ್ತೆ. ಎರಡರಿಂದ ಭಾಗವಾಗುತ್ತೆ ಸರಿ ಸಂಖ್ಯೆ, ಮೂರಿಂದನೂ ಭಾಗಿಸಲ್ಪಡುತ್ತೆ ಸರಿ ಸಂಖ್ಯೆ, ಆರರಿಂದನೂ ಭಾಗಿಸಲ್ಪಡುತ್ತೆ. ಇದು ಏಳರಿಂದ ಹೋಗುತ್ತಾ ಅನ್ನೋದಾದರೆ ಏಳಾರು ನಲವತ್ತೆರಡು ಅಪವರ್ತ್ಯ ನಿಮ್ಮ ಬಾಯಿನಲ್ಲಿ ಸಿಕ್ಕಿರುತ್ತೆ. ಆವಾಗ ಇದು ಏಳಾರು ನಲವತ್ತೆರಡು ಏಳು ಸೊನ್ನೆ ಸೊನ್ನೆ ಏಳು ಅರವತ್ತು ನಾನ್ನೂರ ಇಪ್ಪತ್ತು ಭಾಗವಾಗುತ್ತೆ, ಹೊಡಿಬೋದು. ಅದು ನಿಮ್ಮ ಸಾಮಾನ್ಯ ಜ್ಞಾನಕ್ಕೆ ಅದು ಗೊತ್ತಾಗುತ್ತೆ. ಆಮೇಲೆ ಮುಂದಿನ ಪರೀಕ್ಷೆ ಇಷ್ಟಾಕು ಸರಳ ಲೆಕ್ಕಾಚಾರಕ್ಕೆ. ಹತ್ತರಿಂದ ಭಾಗಿಸಲ್ಪಡುವ ಸಂಖ್ಯೆ ನಿಮಗೆ ಗೊತ್ತೇ ಇರುತ್ತೆ. ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದ್ದರೆ ಅದು ಐದರಿಂದ ಭಾಗವಾಗುತ್ತೆ, ಹತ್ತರಿಂದನೂ ಭಾಗವಾಗುತ್ತೆ. ಆದರೆ ಬಿಡಿ ಸ್ಥಾನದಲ್ಲಿ ಐದು ಇರೋದು ಹತ್ತರಿಂದ ಆಗಲ್ಲ, ನಿಶೇಷವಾಗಿ ಆಗಲ್ಲ. ಆದ್ದರಿಂದ ಹತ್ತು, ಇಪ್ಪತ್ತು, ಮೂವತ್ತು ಇತ್ಯಾದಿ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇರುವ ಅಂಕೆಗಳು, ಬಿಡಿ ಸ್ಥಾನದಲ್ಲಿ ಸೊನ್ನೆ ಇರುವ ಸಂಖ್ಯೆಗಳು ಸೊನ್ನೆ ಇರುವ ಸಂಖ್ಯೆಗಳು ಹತ್ತರಿಂದ ಭಾಗಿಸಲ್ಪಡುತ್ತವೆ. ನಿಮ್ಮ ಸರಳ ಲೆಕ್ಕಾಚಾರಕ್ಕೆ ಇಷ್ಟು ಸಂಖ್ಯೆಗಳ ಭಾಗಿಸಲ್ಪಡುವ ಸಂಖ್ಯೆಗಳು ಹೇಗಿರ್ತವೆ ಅನ್ನೋದನ್ನು ತಿಳ್ಕೊಂಡ್ರೆ ಸಾಕು. ಇವು ಮೂಲಭೂತ ಕ್ರಿಯೆಗಳು, ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಸರಳವಾಗಿ ತಿಳ್ಕೊಂಡಿದ್ದೀವಿ. ಇನ್ನು ಮುಂದಿನ ತರಗತಿಗಳಲ್ಲಿ ಉನ್ನತ ಸಮಸ್ಯೆಗಳನ್ನು ಬಿಡಿಸೋಣ.